Hi all, welcome to Nethrashetty YouTube channel. ಇವತ್ತು ಸಂಡೇ ಸ್ಪೆಷಲ್. ಆಲ್ಮೋಸ್ಟ್ ನಾನ್ ವೆಜ್ಜರ್ಗೆ ನಮಗೆ ಆಲ್ಮೋಸ್ಟ್ ಸ್ಪೆಷಲ್ ಅಂತಲೇ ಹೇಳ್ಬೋದು ನಾನ್ ವೆಜ್ ಅವ್ರಿಗೆ. ಇವತ್ತು ಬೆಳಗಿನ ತಿಂಡಿಗೆ ನಾನು ಚಪಾತಿ ಮಾಡಿದ್ದೆ ಆ್ಯಂಡ್ ಸ್ವಲ್ಪ ಕಾಳಿನ ಸಾಂಬಾರಿತ್ತು, ಸೊ ಅದಕ್ಕೇ ನೆಂಚ್ಕೊಂಡು ತಿಂದ್ವಿ. ಆ್ಯಂಡ್ ಮಧ್ಯಾಹ್ನ ಇವತ್ತು ಸ್ಪೆಷಲ್ ಮಾಡೋಣ ಅಂತ ಫಾರಮ್ ಕೋಳಿ ತರಿಸಿದ್ದೆ. ಚಿಕನ್ ನಮ್ಮ ಕುಂದನಿಗೆ ಸ್ವಲ್ಪ ಹುಷಾರಿಲ್ಲ, ಸೊ ಅವ್ನು ಸರಿಯಾಗಿ ತಿಂದಿರಲಿಲ್ಲ. ಸೊ ಇವತ್ತು ಫಾರಮ್ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ, ಚಿಕನ್ ಸಾಂಬಾರು ಮಾಡ್ತಿದ್ದೀನಿ. ಸೊ ಎಲ್ಲರೂ ಆಲ್ಮೋಸ್ಟ್ ಸ್ವಲ್ಪ ಸೇಮ್ ಐಟಮ್ ಹಾಕಿದ್ರು ಸ್ವಲ್ಪ ಮಾಡೋ ವಿಧಾನ ಚೇಂಜ್ ಇರುತ್ತೆ ಅಲ್ವಾ. ಸೊ ಇವತ್ತು ನಾನು ಯಾವ ರೀತಿ ಚಿಕನ್ ಸಾಂಬಾರು ಮಾಡ್ತೀನಿ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಇಲ್ಲಿ ಫಸ್ಟ್ ನಾನು ಸ್ವಲ್ಪ ಒಂದು 2 ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ಮತ್ತು ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಫಸ್ಟ್ ನಾವು ಮಿಕ್ಸಿಲಿ ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು ಅರ್ಧ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಸೇರಿಸ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಾಗಿದೆ ಇದು. ಇದಕ್ಕೆ ನೀರೇನು ಹಾಕೋದು ಬೇಡ, ಯಾಕೆಂದರೆ ಈರುಳ್ಳಿಯಲ್ಲೇ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನೀರು ಬಿಟ್ಕೊಡುತ್ತೆ. ಸೊ ನೀವು ಏನು ಇದಕ್ಕೆ ನೀರು ಹಾಕಿ ಇದನ್ನು ರುಬ್ಬಾರ್ದು. ಇಲ್ಲಿ ನಮ್ಮ ಹಸ್ಬೆಂಡ್ 1.5 kg chicken ಅಂತ ಅಂದರು. ಸೊ ಎಲ್ಲ ಕ್ಲೀನ್ ಮಾಡಾದಮೇಲೆ 1 kg 200 gram ಇದೆ ಇದು. ಈ ಚಿಕನ್ 1 kg 200 gram ಇದೆ. ಇಲ್ಲಿ ನಾನು ಕುಕ್ಕರ್ ತೊಗೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಬೇಯೋದು ಲೇಟ್ ಅಲ್ವಾ. ಇದಕ್ಕೆ ಒಂದು 5ರಿಂದ ಒಂದು 6 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಇದು ಮಾಡ್ಕೊಂಡಿದ್ದೀನಿ ಮಿಕ್ಸಿಲಿ, ಅದನ್ನು ನಾನು ಹಾಕ್ತೀನಿ. ಅದನ್ನು ಹಾಕಾದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು 1 ನಿಮಿಷ ಫ್ರೈ ಮಾಡ್ಕೊತೀನಿ. ಅದು ಒಂದು ಗೋಲ್ಡನ್ ಬ್ರೌನ್ ಕಲರ್, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೂ 1 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಚಿಕನ್ ಹಾಕ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಥರ ಸ್ವಲ್ಪ 1 ನಿಮಿಷದಲ್ಲೇ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬಂದುಬಿಡುತ್ತೆ ಈ ಕಲರು. ಇದಾದಮೇಲೆ ಚಿಕನ್ ಹಾಕೋಬೇಕು. ನೋಡಿ, ಚಿಕನ್ ಎಲ್ಲ ಹಾಕಿದ್ದೀನಿ. ಚೆನ್ನಾಗಿ ಚಿಕನ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕಿ, ಯಾಕೆಂದರೆ ಈಗ ಕಲ್ಲುಪ್ಪು ಹಾಕೋದ್ರಿಂದ ಅದು ಚೆನ್ನಾಗಿ ಚಿಕನ್ ಚೆನ್ನಾಗಿ ಉಪ್ಪನ್ನ ಅಬ್ಸಾರ್ಬ್ ಮಾಡ್ಕೊಳುತ್ತೆ. ಸೊ ನಮಗೆ ತಿನ್ನಬೇಕಾದ್ರೆ ಅದು ಸಪ್ಪೆ ಸಪ್ಪೆ ಅನಿಸಲ್ಲ. ಸೊ ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕಿ ಒಂದು 10ರಿಂದ ಒಂದು 15 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಒಂದು 10ರಿಂದ 15 ನಿಮಿಷ ಈಗಲೇ ನಾವು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು.
ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ, ಅದು ಉಪ್ಪು ಹಾಕಿದ್ದೆ. ಆ್ಯಂಡ್ ಈಗ ಒಂದು 10ರಿಂದ 15 ನಿಮಿಷ ಅದು ಚೆನ್ನಾಗಿ ಬೇಯಲಿ. ಸೊ ಅಷ್ಟರೊಳಗಡೆ ನಾನಿಲ್ಲಿ ಮಸಾಲೆ ಹಾಕ್ಕೊಳ್ತೀನಿ. ಈಗ ಇದಾದಮೇಲೆ ನಾನು 1¼ ಸ್ಪೂನ್ ಇಲ್ಲಿ ಖಾರದ ಪುಡಿ ಮತ್ತು ಒಂದು 2 ಸ್ಪೂನು ಸಾಂಬಾರದ ಪುಡಿ, ಅಂದರೆ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಇವೆರಡು ಸ್ವಲ್ಪ ಒಂದು 2 ಗ್ಲಾಸ್ 1 ಗ್ಲಾಸ್ ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು ಇದನ್ನು ಒಂದು 15 ನಿಮಿಷ ಆದಮೇಲೆ ಈ ಚಿಕನ್ಗೆ ಹಾಕಿಬಿಟ್ಟು ಮತ್ತೆ ಒಂದು 15 ನಿಮಿಷ ನಾನು ಚೆನ್ನಾಗಿ ಬೇಯಿಸ್ತೀನಿ. ಸೊ ಅದಕ್ಕೆ ಒಂದು ಉಪ್ಪು ಖಾರನೂ ಕೂಡ ಚೆನ್ನಾಗಿ ಚಿಕನ್ ಅಬ್ಸಾರ್ಬ್ ಮಾಡ್ಕೊಳುತ್ತೆ. ಸೊ ಅವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎರಡೂ ನಾನು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಿಷ ಬೇಯಿಸಾಯಿತು. ಸೊ ಅದಾದಮೇಲೆ ನಾನಿಲ್ಲಿ ಖಾರದ ಪುಡಿ ಮತ್ತು ಧನಿಯಾ ಪೌಡರ್ ನಾನು ನೀರು ಹಾಕಿ ಮಿಕ್ಸ್ ಮಾಡಿದ್ನಲ್ಲ, ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನು ನಾನೀಗ ಹಾಕ್ತೀನಿ. ಇದನ್ನು ಹಾಕಾದ್ಮೇಲೆ ಒಂದು 10 ನಿಮಿಷ ಮತ್ತೆ ಇದರಲ್ಲೇ ಹೀಗೆ ಸ್ವಲ್ಪ ಬಾಯ್ಲ್ ಮಾಡ್ತೀನಿ. ಯಾಕೆಂದರೆ ಸ್ವಲ್ಪ ಖಾರ ಧನಿಯಾ ಪೌಡರ್ ಎಲ್ಲ ಚಿಕನ್ ಅಬ್ಸಾರ್ಬ್ ಮಾಡ್ಕೊಳುತ್ತೆ. ಸೊ ಅದು ತಿನ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಮಸಾಲೆಗೆ ಅಂತ ಸ್ವಲ್ಪ ಸಾಂಬಾರು ಸೊಪ್ಪು, ಅಂದರೆ ಕೊತ್ತಂಬರಿ ಸೊಪ್ಪು, ಆ್ಯಂಡ್ ಒಂದು 2 ಪೀಸ್ ಚಕ್ಕೆ, ಒಂದು 5-6 ಮೆಣಸು ಆಪ್ಷನ್ ಬೇಕು ಅಂದರೆ ಹಾಕೋಬೋದು. ಆ್ಯಂಡ್ ಒಂದು 4ರಿಂದ ಒಂದು 5 ಲವಂಗ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಒಂದು ಇಡೀ ಕಾಯಿ, 1 kg ಇದೆ, 1 kg 200 gram ಇದೆ. ಸೊ ಇಷ್ಟು ಕಾಯಿ ಸಾಕಾಗ್ಬೋದು. ಸೊ ಒಂದು ಅಂದಾಜು ಮೇಲೆ ಒಂದು ಸ್ವಲ್ಪ ಇಷ್ಟು ಕಾಯಿ ತೊಗೊತೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಗಸಗಸೆ ಇದ್ದರೆ ಒಂದು 1/4 ಟೀ ಸ್ಪೂನ್ ಗಸಗಸೆ ತೊಗೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾನು ತರಿಸಿಲ್ಲ, ಸೊ ಅದಕ್ಕಾಗಿ ಅದನ್ನು ಹಾಕಿಲ್ಲ. ಸೊ ಇಷ್ಟು ಐಟಮ್ನ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ಈಗ ಹಾಕಿರೋ ಮಸಾಲೆಗೆ ಅಂದರೆ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಮಿಕ್ಸ್ ಮಾಡಿ ಬೇಯ್ತಾ ಇದೆ ಲೆವೆಲ್ ಅಲ್ವಾ. ಸೊ ಅದಕ್ಕೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಮಸಾಲೆ ಎಲ್ಲ ಹಾಕಾಯಿತು. ಸೊ ಒಂದು ಕುದಿ ಬಂದಾದಮೇಲೆ ಸ್ವಲ್ಪ ಟೇಸ್ಟ್ ಮಾಡ್ಕೊಳ್ಳಿ, ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ಮತ್ತು ನೀರನ್ನು ಈಗ ಆ್ಯಡ್ ಮಾಡ್ಕೊಬೋದು. ಸೊ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡೆ. ಥಿಕ್ನೆಸ್ ಎಲ್ಲ ನೋಡ್ಕೊಳ್ಳಿ. ಕೆಲವ್ರಿಗೆ ತುಂಬ ಸ್ವಲ್ಪ ತೆಳ್ಳಗಿದ್ರೆ ಚಿಕನ್ ಸಾಂಬಾರು ಇಷ್ಟ ಆಗುತ್ತೆ, ಆ್ಯಂಡ್ ಕೆಲವ್ರಿಗೆ ಸ್ವಲ್ಪ ಗಟ್ಟಿ ಇರಬೇಕು. ಸೊ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಸರಿಯಾಗಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ನೀರು ಆ್ಯಡ್ ಮಾಡಿ. ಸೊ ಇಲ್ಲಿ ಮೀಡಿಯಮ್ ಇದೆ, ತುಂಬ ತೆಳುವಿಲ್ಲ, ತುಂಬ ಗಟ್ಟಿನೂ ಇಲ್ಲ. ಸೊ ಒಂದು 2ರಿಂದ 3 ವಿಷಲ್ ಆದರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಸೊ ಇಲ್ಲಿ ನಾನು ಮುದ್ದೆಗೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 3 ಗ್ಲಾಸಸ್ ಹಾಕಿದ್ದೀನಿ. ಸೊ ಸಂಜೆಗೂ ಸೇರಿಸಿ ಮಾಡ್ತೀನಿ.